ರಾಜ್ಯದಲ್ಲಿ ಫಸ್ಟ್ ಟೈಮ್ ವೋಟರ್ಸ್ ಲಕ್ಷಾಂತರ ಜನರಿದ್ದಾರೆ. ಅವರ ಜೊತೆಗೆ ವೋಟ್ ಹಾಕೋಕೆ ಹೋಗ್ತಾ ಇರುವ ಬೇರೆ ಯಾರಿಗಾದ್ರೂ ಈ ಪ್ರಾಸೆಸ್ ಬಗ್ಗೆ ಡೌಟ್ ಇದ್ರೆ ಈ ವಿಡಿಯೋನ ನೋಡಲೇಬೇಕು. ಮತದಾರ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ವೋ ಅಂತ ತಿಳಿಯೋದು ಒಂದು ಫಸ್ಟ್ ಸ್ಟೆಪ್. ವೋಟರ್ ಸರ್ವಿಸ್ ಪೋರ್ಟಲ್ಗೆ ಭೇಟಿ ನೀಡಬೇಕು. ಇದನ್ನ ನೀವು ಚೆಕ್ ಮಾಡ್ಕೊಳ್ಬಹುದು. ನೀವು ಮೊದಲೇ ರಿಜಿಸ್ಟರ್ ಮಾಡ್ಕೊಂಡಿದ್ರೆ ಸರ್ಚ್ ಇನ್ ಎಲೆಕ್ಟ್ರಾಲ್ ರೋಲ್ನಲ್ಲಿ ನಿಮ್ಮ ಎಪಿಕ್ ಐಡಿ ಕೊಡಬೇಕು. ಆಗ ನಿಮ್ಮ ಹೆಸರು, ಅಡ್ರೆಸ್ನೊಂದಿಗೆ ನಿಮ್ಮ ಲೋಕಸಭಾ ಮತ್ತು ವಿಧಾನಸಭಾ ಕ್ಷೇತ್ರದ ಹೆಸರು, ಮತಗಟ್ಟೆ ಹೆಸರು ಬರುತ್ತೆ. ಎಪಿಕ್ ಐಡಿ ಗೊತ್ತಿರದೇ ಇದ್ರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ಫೋನ್ ನಂಬರ್ ಮೂಲಕ ನಿಮ್ಮ ಮತಗಟ್ಟೆ ಯಾವುದು ಅಂತ ಕೂಡ ನೀವು ನೋಡ್ಕೊಳ್ಬಹುದು. ಮತಗಟ್ಟೆ ತಿಳಿದುಕೊಂಡ ನಂತರ ನಿಮ್ಮ ಬಳಿ ನಿರ್ದಿಷ್ಟ ಚುನಾವಣಾ ಗುರುತಿನ ಚೀಟಿ ಅಥವಾ ಎಪಿಕ್ ಐಡಿ ಇರದಿದ್ರೆ ಮತಚೀಟಿಯ ಜೊತೆಗೆ ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್, ಡ್ರೈವಿಂಗ್ ಲೈಸೆನ್ಸ್ ಅಥವಾ ಚುನಾವಣಾ ಆಯೋಗ ನಿಗದಿಪಡಿಸಿರುವ ಯಾವುದಾದ್ರೂ 11 ಫೋಟೋ ಗುರುತಿನ ಚೀಟಿಯ ಮೂಲಕ ಕೂಡ ನೀವು ಮತವನ್ನ ಚಲಾಯಿಸಬಹುದು. ಮತದಾನದ ಸಮಯ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಇರುತ್ತೆ. ಮತಗಟ್ಟೆಯೊಳಗೆ ನೀವು ಹೋದ ನಂತರ ನಿಮ್ಮ ಹೆಸರಿನ ಮುಂದೆ ಸಹಿ ಮಾಡಬೇಕು. ಶಾಹಿ ಹಾಕಿಸಿಕೊಂಡ ನಂತರ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಅಂದ್ರೆ EVMನಲ್ಲಿ ನೀವು ಮತ ಹಾಕಬಯಸುವ ಅಭ್ಯರ್ಥಿ ಮತ್ತು ಅವರ ಚಿಹ್ನೆಯ ಮುಂದೆ ಇರುವ ಬಟನ್ ಅನ್ನ ಪ್ರೆಸ್ ಮಾಡಬೇಕು. ಆಗ ಪಕ್ಕದಲ್ಲೇ ಇಟ್ಟಿರುವ VVPATನಲ್ಲಿ ನೀವು ಮತ ಹಾಕಿದ ಅಭ್ಯರ್ಥಿಯ ಚಿಹ್ನೆ ಕಾಣಿಸುತ್ತೆ. ಈ ಚಿಹ್ನೆ ಕಂಡ ನಂತರ ನಿಮ್ಮ ವೋಟಿಂಗ್ ಪ್ರಕ್ರಿಯೆ ಪೂರ್ಣಗೊಂಡಂತೆ. ಸ್ಪರ್ಧಿಸಿರುವ ಯಾವ ಅಭ್ಯರ್ಥಿಯು ನಿಮಗೆ ಅರ್ಹ ಅಂತ ಅನಿಸದೇ ಇದ್ರೆ ನೋಟಾ ಬಟನ್ ಕೂಡ ಪ್ರೆಸ್ ಮಾಡಬಹುದು. ಮತ್ತ್ಯಾಕೆ ತಡ, ವೋಟ್ ಹಾಕೋದಕ್ಕೆ ಸಿದ್ಧರಾಗಿ.